Hi everyone, welcome to my YouTube channel.
ನಾವು ಊಟಕ್ಕೆ ಹೋಗ್ತಿದೀವಿ. ನೋಡಿದ್ರೆ ಇವತ್ತು ಗುರುವಾರ, ಇವರಿಬ್ರು ತಿನ್ನಲ್ಲ, ನನ್ನ ತಿನ್ನಕ್ ಬಿಡಲ್ಲ. ಒಟ್ನಲ್ಲಿ ಇವತ್ತು ನಮ್ಗೆ ವೆಜ್ಜೇ ಗತಿ. ಬನ್ನಿ ಹೋಗೋಣ, ಎಲ್ಲ ಕರ್ಕೊ ಹೋಗ್ತಾರೆ ಕಾದು ನೋಡೋಣ. ಯಾರು ಮಾತಾಡ್ತಾರೆ
ಹೇಳು, ಹಾಯ್ ಹೇಳು. ಗೈಸ್, ಇವ್ರ ಕಾವ್ಯ ಅಂತ.
ಗಾಯ್ಸ್, ಇವ್ರ ಕಾಯ್ವೆ ಅಂತ ಮಾತ್ ಬರಲ್ಲ, ಸ್ಲೋ ಆಯ್ತದೆ. ಪಕ್ಕದ ಮನೆಯವ್ರ ಜೊತೆ ಜಗಳ ಆಡಕ್ ಹೋಗಿದ್ರು ಈಗ ತಾನೆ. ವಾಯ್ಸ್ ಜೋರಾಗಿ ಬರ್ದೆ ಅವರೇ ಸೈಲೆಂಟ್ ಆಗ್ಬಿಟ್ರು ಗೈಸ್.
ರೀ ಹಾಯ್ ಮಾಡ್ರಿ. ಪಕ್ಕದ ಮನೆ ವೇದು ಮತ್ತೆ ಮನೆ ತುಂಗೆ ಕಾಯ್ಕೊಂಡು ನಿಂತಿದೀವಿ ಗೈಸ್. ಗೈಸ್, ನನ್ನ ರೆಡಿ ಮಾಡಿಸಿ, ಪಕ್ಕದ ಮನೆಯವ್ರನ್ನ ರೆಡಿ ಮಾಡಿಸಿ ಕರ್ಕೊಂಡು ಹೋಗೋ ಅಷ್ಟ್ರಲ್ಲಿ ಅವ್ರಿಗೆ ಸಾಕಾಗ್ಬಿಟ್ಟಿದೆ ಗೈಸ್, ಕಾದು ಕಾದು.
ಪಕ್ಕದ ಮನೆಯವ್ರನ್ನ ಅಂದ್ರೆ ಏನ್ ಅನ್ಕೋತಾರೆ?
ಪಕ್ಕದ ಮನೆಯವ್ರ ಮಕ್ಳು, ನನ್ ಫ್ರೆಂಡ್ ಕಾವ್ಯನ್ ಮಕ್ಳು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ವೇದು, ನೀನ ಹುಡ್ಗಿ ಅವನ್ ಅವಳ ಸುರಸುಂದರ.
ಸುರಸುಂದರ ಸುರಸುಂದರ
ಕ್ರೀಮ್ ಹಾಕೊಂಡು ಅವನ್ ತಂಗಿ
ಅಮ್ಮ, ನಾನು ಕ್ರೀಮ್ ಹಾಕತ್ತೀನಾ?
ಅವನ್ ತಂಗಿ ರೆಡಿನೇ ಆಗಿಲ್ಲ ನೋಡಿ, ಹುಚ್ಚಿ ತರ ಬಂದವಳೆ. ಇವನ್ ಮಾತ್ರ ಪೌಡರ್ ಉಚ್ಕ ಬಂದವನೆ.
ಇನ್ನು ಟೈಮ್ ಆಗೋಗಿತ್ತು ಅಂತೇಳಿ ಬೇಗ ಹೊರಡೋಣ ಅಂತ ಎಲ್ರೂ ಕರ್ಕೊಂಡು ಮಸಾಲೆ ದೋಸೆ ತಿನ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನು ಈ ಕಡೆ ಅಣ್ಣ ತಂಗಿ ಇಬ್ರು ಜಗಳ ಶುರು ಮಾಡ್ಕೊಂಡ್ರು.
ಇವಳನ್ನ ಕರಿಬಾರ್ದಿತ್ತು ನೀವು, ಓವರ್ ಆಡ್ತಾಳೆ.
ಏನಕ್ಕೆ?
ಆ ನೀನ್ ಓವರ್ ಆಡ್ತಿಲ್ಲ.
ನೋಡಿ ಹೆಂಗ್.
ಆಂಟಿ ಬೇಡ ಪ್ಲೀಸ್.
ಏನಕ್ ಬೇಡ?
ಹಾ, ಬೇಡ ಆಂಟಿ.
ಓವರ್ ಆಡ್ತಾಳೆ, ಓವರ್ ಆಗಿ ಆಂಟಿ.
ಯಾಕ್ ಬೇಡ ಹೇಳು, ಯಾಕ್ ಬೇಡ?
ಹಾ, ಆಮೇಲೆ ನೀವು ಯೂಟ್ಯೂಬ್ಗೆಲ್ಲ ಹಾಕ್ಬಿಟ್ಟು ನಾನು ನಾನು ನಮ್ಮ ಅಣ್ಣ ಜಗಳ ಆಡಿರೋದೆಲ್ಲ ಅವ್ರು ನೋಡ್ಬಿಟ್ರೆ.
ಆಕ್ಟಿಂಗ್ ಬೇಡ.
ಗೈಸ್, ಇವಳು ಹತ್ತು ರೂಪಾಯಿಗೆ ಆಕ್ಟ್ ಮಾಡೋ ಅಂದ್ರೆ ನೂರು ರೂಪಾಯಿಗೆ ಆಕ್ಟ್ ಮಾಡ್ತಾವಳೆ ಗೈಸ್.
ಹೌದು ಗೈಸ್.
ನನ್ನ ಮಗಳು ನಮ್ಮ ಅಮ್ಮನ ಮನೆಗೆ ಕರ್ಕೊಂಡು ಹೊರಟೋಗಿದ್ರು, ಅದಕ್ಕೆ ಅವಳು ಇಲ್ವಲ್ಲ ಅಂತ ಮಿಸ್ ಮಾಡ್ಕೊತಾ ಇದ್ರು.
ಗೈಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಗೈಸ್, ನನ್ನ troll ಮಾಡಿ ಗೈಸ್. troll ಮಾಡಿ ನನಗೆ ಫಿಲಮ್ಗೆ ಹಾಕಿ ಕೊಡ್ಸಿ ಗೈಸ್.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಬಿಗ್ ಬಾಸ್ಗೆ ಹೋಗಂಗ್ ಮಾಡಿ ಗೈಸ್. ಅಷ್ಟೇ.
ಬಿಗ್ ಬಾಸ್ಗೆ ಹೋಗಿ ಏನ್ ಮಾಡ್ತೀಯಾ?
ಬಿಗ್ ಬಾಸ್ಗೆ ಹೋಗಿ ಟಾಸ್ಕ್ ಆಡ್ತೀನಿ, ಕಪ್ ಗೆದ್ಕೊ ಬರ್ತೀನಿ.
ಹ್ಮ್ ನೆಕ್ಸ್ಟ್.
ಮಕನ್ ಕಬ್ಬಿದಂಗ ಇದೆಯಾ?
ನಿಜ ಗೈಸ್, ಫಸ್ಟ್ ನೀವು ನೀವು troll ಮಾಡಿ.
ಏಯ್ ಹೊಡೀರಿ, ಪರವಾಗಿಲ್ಲ.
ನಾವು ಇವತ್ತು ವೆಜ್ ತಿನ್ಬೇಕು ಅಂತ ತುಂಬಾ ಯೋಚನೆ ಬಂದ್ಬಿಟ್ಟಿದೆ.
ನಾನ್ ವೆಜ್ ಆಗಿದ್ದಿದ್ರೆ ಹಾ ಹಾ ಅಂದೋಗಿರೋರು. ವೆಜ್ ಅಲ್ವಾ, ಅದಕ್ಕೆ ಸ್ವಲ್ಪ ಯೋಚನೆ.
ಗಾಯ್ಸ್, ಒಂಬತ್ತು ಗಂಟೆ ಮೇಲೆ ತಿನ್ಬೋದು ಅಂತ ಹೇಳ್ತಿದ್ದೀನಿ, ಅವ್ರು ಕೇಳ್ತಿಲ್ಲ.
ಗೈಸ್, ಇವತ್ತು ಗುರುವಾರ, ಒಂಬತ್ತು ಗಂಟೆ ಮೇಲೆ ಯಾರಾದ್ರು ವೆಜ್ ತಿನ್ ನಾನ್ ವೆಜ್ ತಿಂತಾರಾ?
ಹನ್ನೆರಡು ಗಂಟೆ ಮೇಲೆ ಗಾಯ್ಸ್, ಹನ್ನೆರಡು ಗಂಟೆ ಮೇಲೆ ಗಾಯ್ಸ್.
ಒಂದಿನ ವೆಜ್ ತಿಂದ್ರೆ ಏನಾಗ್ಬಿಡುತ್ತೆ
ವೆಜ್ ಹೋಟ್ಲ್ ಹುಡ್ಕದೆ ಗಾಯ್ಸ್ ಕಷ್ಟ, ವೆಜ್ ಹೋಟ್ಲೇ ಸಿಗಲ್ಲ, ದಾರಿ ದಾರಿಗೆ ಇರ್ತವೆ.
ಹೇಳುವೇದು? ನಾನ್ ವೆಜ್ ಆದ್ರೆ ನಾವಿಷ್ಟು ಮಾತಾಡ್ತಾ ಇದ್ರು ನನ್ನ ಮಗ ಆರಾಮಾಗಿ ನಿದ್ದೆ ಮಾಡ್ತಾನೆ ಗೈಸ್.
ಮಂಜ ಯಾಕೀಗ ಅಡ್ಡುಗಡ್ಡು
ಗೈಸ್, ಇದು ನಮ್ಮ ಯಜಮಾನ್ರದ್ದು ಫೇವ್ರೆಟ್ ಗಾಡಿ ಗೈಸ್. ಇದು ನೋಡ್ತು ಅಂದ ತಕ್ಷಣ ನನ್ನ ಮಗಳು ಪಪ್ಪ ಇದು ಬೇಕು ಇದು ಬೇಕು ಇದು ಬೇಕು ಅಂತಿರ್ತಾಳೆ ಗೈಸ್. ಬಟ್ ಅವಳಿಲ್ಲ ಇವತ್ತು. ರೀ, ಯಾವಾಗ ಅದು?
ತಗೊಳಲ್ಲ, ದುಡ್ಡಿಲ್ಲ.
ಏಕೆ ದುಡ್ಡಿಲ್ವಂತೆ ಗೈಸ್.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾರೆ?
ನಮ್ಮ ಅಪ್ಪ ನನ್ಗೆ ಕೊಟ್ಟಿಲ್ವಾ, ದುಡ್ಡು ಬೇರೆ ಕೊಡ್ಬೇಕಾ? ಹಾ,
ಸರಿ.
ಅಂಕಲ್
ಅಷ್ಟೇ.
ಗಾಯ್
ಏನ್ ಗೈಸ್
ಏನ್ ಗಾಯ್ಸ್ ಗಾಯ್ಸ್ ಅಂತಾಳೆ.
ಏ ನಾನೇನಂದೆ ಗಾಯ್ ಗಾಯ್ ಅಂತ
ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ.
ಕ್ರೀಮ್ ಎಲ್ಲ ಹಾಕೊಂಡು ಮೂರ್ಗಾಡಿ
ಕ್ರೀಮ್ ಹಾಕಲ್ಲ ಗಾಯ್ಸ್, ನಾನು ಬರೀ ಪೌಡರ್ ಹಾಕೋದು.
ಪೇರನ್ ರೋಲಿ ಮೂರ್ ಮೂರ್ ಕಾಲ್ ಮೆತ್ಕೊಂಡು ಪೌಡ್ರ್ ಹಾಕೊಂಡ್ ಬಂದವನೆ ಗಾಯ್ಸ್.
ನೋಡಿ ನಾನು
ವೆದು ಈ ಥರ ಎಲ್ಲ ಹೇಳ್ತಾಳಲ್ಲ ನಿನ್ ತಂಗಿ.
ನಾನು ಬ್ಲಾಗ್ ಸ್ಟಾರ್ಟ್ ಮಾಡಬೇಕು ಇವತ್ತಿಂದ ಶುರು ಮಾಡೋ ಹೇಳ್ಕೊಡೋ ನಂಗೆ
ಇಟ್ಕೊಂಡು ಹಿಂಗೆ ಮಾಡಬೇಕು ಅಷ್ಟು ನೋಡೋದು ಮಾಡ್ತಾ.
ಅಂದ್ರೆ ಹೆಸರೆಲ್ಲ ಹೊಡಿಬೇಕಲ್ಲ ಗೈಸ್.
ಏನಂತ ಗೈಸ್? ಗೈಸ್ ಅಂತ ಜಾಸ್ತಿ ಆಗ್ಲಿಲ್ವಾ ಗೈಸ್?
ಗೈಸ್ ಗೈಸ್ ಅಂದ್ರೆ ఏంటి?
ಗಾಯ್ಸ್ ಏನ್ ಗೊತ್ತಾ ಗಾಯ್ಸ್, ನಮ್ಮ ಅಣ್ಣ ಓವರ್ ಆಗಿ ಆಡ್ತಾನೆ, ಅವನ್ ಸಹವಾಸಕ್ಕೆಲ್ಲ ಹೋಗ್ಬೇಡಿ.
ಇವಳು ಆಕ್ಟಿಂಗ್ ಅಂದ್ರೆ ಆಕ್ಟಿಂಗ್ ಗೈಸ್.
ನಿಜ ನಾವ್ ಇವತ್ತು ಊಟಕ್ಕೆ ಹೋಯ್ತೀವ?
ಡೌಟು ಬಿಡಿ.
ಗೊತ್ತಿಲ್ಲ, ಡೌಟ್.
ಟೈಮ್ ಟೈಮ್ ಡೌಟೇ ಇಲ್ವಾ?
ಡೌಟೇ ಇಲ್ಲ, ತಿಂದೇ ತಿಂತೀವಿ.
ತಿಂತೀವಾ? ನನಗೆ ಡೌಟು.
ಹೋಟ್ಲು ಎಲ್ಲಿ ಸಿಗ್ತದೆ ಸರ್?
ನಮ್ಮ ಮನೆಯವರು ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಬಂದರು ಗಾಯ್ಸ್. ದೋಸೆ ಪಾಯಿಂಟ್ ಬರ್ರಿ.
ಬರೀ
ಮಸಾಲೆ ದೋಸೆ ತಿಂದು ತುಂಬ ದಿನ ಆಗ್ಬಿಟ್ಟಿತ್ತು ಗೈಸ್. ಇವತ್ತು ಫೈನಲಿ ಮಸಾಲೆ ದೋಸೆ ತಿನ್ನಬೇಕು ಅಂತ ತಿಂತಾಯಿದ್ದೀನಿ ಗೈಸ್. ನಮ್ಮ ಮನೆಯವರು ಬೇಗ ತಿನ್ಕೊಂಡು ಸರಿ ಕೊಡು ಪಾಪುನ, ನೀನು ನಿಧಾನಕ್ಕೆ ತಿನ್ನು ಅಂತೇಳಿ ಅವ್ರು ಕರ್ಕೊಂಡೋಗಿ ಆಟ ಆಡಿಸ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ಗೆ ಫೋನೇ ಒಂದು ಪ್ರಪಂಚ. ಬಿಸಿನೀರು ತೊಗೊಬರ್ತೀನಿ ಅಂತೇಳಿ ಬಿಸಿನೀರು ತೊಗೊಬರ್ತಾಯಿದ್ರು. ನನಗೆ ಕೊಡೋಕ್ಕೋಗಿ ಪಕ್ಕದ ಟೇಬಲ್ ಕೊಡೋಕೆ ಹೋಗಿದ್ದಾರೆ.
ಬೇಗ ಹೋಗಿ ಏನ್ ಮಾಡ್ತೀಯ ಮನೇಲಿ? ಗೈಸ್, ಇವತ್ತು ಮನೆಗೆ ಇಲ್ಲಿಂದ ಬಿಟ್ಬಿಟ್ಟು ಹೋಯ್ತಾ ಇರೋದೆ.
ತಿನ್ನು ಇನ್ನೊಂದ್ಸರಿ ಬೇಗ.
ಬಟ್ಟೆ ಬೀಳ್ತದೆ.
ನೀನು ಹಿಂಗೆ ತಿಂದೇನೆ ಹಿಂಗಿರೋದು, ಹಂಗೆ ತಿಂದಿದ್ರೆ ಹಂಗಾಗುವೆ. ಬಿಟ್ಬಿಟ್ಟು ಹೋಗೋಣ, ಇಲ್ಲೇ ಇರು. ನಾವು ಬಿಲ್ಲು ಕೊಟ್ಟಿಲ್ಲ, ಬಿಲ್ ಕೊಟ್ಬಿಟ್ಟು ಇಲ್ಲೇ ಕೂತಿರು. ಕೆಲ್ಸಕ್ಕೆ ಇರಿಸ್ಕೊತಾರಂತೆ ಇರು. ನೀರು ಕುಡಿ ಸ್ವಲ್ಪ, ನೀರು ಕುಡಿಯೇ. ಸರಿ ಗೈಸ್, ಮನೆಗೆ ಹೋಗ್ತಾ ಇದೀವಿ ಗೈಸ್. ತಿಂದಿದ್ದೆಲ್ಲ ಆಯ್ತು. ಸ್ನ್ಯಾಪ್ ಹಾಕಿದ್ದೆ ಹಾಕಿದ್ದು, ಸ್ನ್ಯಾಪ್ ಹಾಕಿದ್ದೆ ಹಾಕಿದ್ದು.
ಹೋಗ್ತಾನೆ ದೋಸೆ ಪಾಯಿಂಟ್ ಇಂದ ದೋಸೆ ತಿನ್ಕೊಂಡು ನೆಕ್ಸ್ಟ್ ಬಂದಿದ್ದೆ ನಾವು ಹೋಳಿಗೆ ಮನೆಗೆ.
ನಮ್ಮ ಮನೆಯವರು ಇಲ್ಲೇನಾದರೂ ತಿನ್ನೋದಕ್ಕೆ ಆದ್ಯನ್ಗೂ ನಿನಗೂ ತಗೋ ಮನೆಗೆ ಅಂತೇಳಿ ಕರ್ಕೊಂಡು ಬಂದರು. ಗೈಸ್, ನನ್ನ ಫೇವ್ರೆಟ್ ಕೋಡ್ಬಳೆ. ನನ್ನ ಹಸ್ಬೆಂಡ್ಗೆ ರವೆ ಉಂಡೆ ಮತ್ತು ಒಬ್ಬಿಟ್ಟು ಅಂದರೆ ತುಂಬ ಇಷ್ಟ, ಅದಕ್ಕೆ ಒಬ್ಬಿಟ್ಟು ತಗೊಳ್ಳೋಣ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ.
ಆಚೆಯಿಂದ ಇಲ್ಲೇ ಒಂದು ಕೊಟ್ಬಿಡಿ.
ಎಲ್ಲ ಮುಗೀತು, ಇನ್ನು ಬಿಲ್ ಮಾಡಿಸ್ಕೊತಾ ಇದ್ವಿ. ಮನ್ವಿತಾ ಇನ್ನೂ ಹೋಮ್ವರ್ಕ್ ಮಾಡಿಲ್ಲ ಅಂಕಲ್, ನಾನು ಬೇಗ ಮನೆಗೆ ಹೋಗಬೇಕು, ಬನ್ನಿ ಹೋಗೋಣ ಅಂತ ಅಂತಿದ್ಲು.
ನಾವು ಹತ್ತು ನಿಮಿಷ ಬರ್ಬೇಕು.
ಬರ್ಕೊಡ್ತೀರಾ? ಬಟ್.
ಅದು ಇಲ್ವಲ್ಲ ಈಗ.
ನೆಕ್ಸ್ಟ್ ಇಲ್ಲಿ ಪನ್ನೀರ್ ರೋಲ್ ತಿನ್ನಕ್ಕೆ ಬಂದ್ವಿ ಗೈಸ್.
ಇದೆಲ್ಲ.
ಇವ್ರು ನನ್ನ ಹಸ್ಬೆಂಡ್ ಫ್ರೆಂಡು ಕಿರಣಣ್ಣ ಅಂತ. ಜೆ ಸಿ ಕಾಲೇಜ್ ಹತ್ರ noodles, egg bonda, paneer roll, egg roll ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಇಲ್ಲೇ ಬರೋದು ಯಾವಾಗಲೂ ತಿನ್ನೋದಕ್ಕೆ. ನಾನು ಬಂದು ತುಂಬ ದಿನ ಆಗಿತ್ತು ಅಂತೇಳಿ ಇವತ್ತು ಬಂದಿದ್ದೀವಿ ಇಲ್ಲಿ ತಿನ್ನೋದಕ್ಕೆ. ನೀವು ಯಾರಾದರೂ ಈ ಕಡೆ ಬಂದರೆ ಟ್ರೈ ಮಾಡಿ ಒಂದು ಸರಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಎಗ್ ಬೋಂಡ ಅಂತೂ ಸಕ್ಕತ್ತಾಗಿರುತ್ತೆ ಗೈಸ್. ಇನ್ನು ಪಾಪುನ ನೋಡಿರಲಿಲ್ಲ ಅಂತೇಳಿ ಪಾಪುನ ಮಾತಾಡಿಸ್ತಾ ಇದ್ರು.
ಅವರಮ್ಮನೆ ನನಗೆ ಬಾಯಿ.
ಚಾಟಿಂಗ್ ಚಾಟಿಂಗ್ ಚಾಟಿಂಗ್, ಎಲ್ಲೋದ್ರು ಚಾಟಿಂಗ್.
Reels watching.
Chatting skip ಆಯಿತು.
ಹೊರಗಡೆ ತುಂಬ ಚಳಿ ಇದೆ ಅಂತೇಳಿ ನಾವು ಕಾರಲ್ಲೇ ಕೂತ್ಕೊಂಡು ತಿಂತಾಯಿದ್ವಿ. ಇನ್ನು ನನ್ನ ಮಗನ ಮುಂದೆ ಕೂತ್ಕೊಂಡು ಈ ಥರ ತಿಂದರೆ ಅವ್ನು ಬಿಡಲ್ಲ, ಒಂಥರ ಬಾಯಿನ ಅಮ್ಮಮ್ಮ ಮಾಡ್ತಾ ಇರ್ತಾನೆ. ಹಾಗಾಗಿ ನಮ್ಮ ಮನೆಯವ್ರು ನಾನು ಕರ್ಕೊಂಡೋಗ್ತೀನಿ, ನೀನು ತಿನ್ನು ಅಂತೇಳಿ ಕರ್ಕೊಂಡೋದ್ರು ಅವರು.
ಗಾಯ್ಸ್, ಮನು ಅಂಕಲ್ ಅವ್ರ ಮಗನ್ನ ಎತ್ಕೊಂಡು ಹೋಯ್ತವ್ರೆ ಗಾಯ್ಸ್. ನೋಡಿ ಗಾಯ್ಸ್.
ಒಂದು ಮಗುನ ಸಮಾಧಾನ ಮಾಡೋಕ್ಕೆ ಬರಲ್ಲ ಏನಿಲ್ಲ ಅಂತೇಳಿ ತಮಾಷೆಯಾಗಿ ರೇಗಿಸ್ತಾ ಇದ್ರು.
ತಿರುಗಿಸ್ತಾರಪ್ಪ, ಏನಪ್ಪ ಮಾಡೋದು?
ಅಯ್ಯಪ್ಪ, ವಾಂತಿ ನಮ್ಮ ಮನೆ ಹೋಯ್ತು.
ಗಾಯ್ಸ್, ನೆಕ್ಸ್ಟ್ ಬ್ಲಾಕ್ ಅಲ್ಲಿ ಸಿಗ್ತೀವಿ.
ನೆಕ್ಸ್ಟ್ ಬ್ಲಾಕ್ ಅಲ್ಲಿ ಸಿಗೋಣ.
ಬ್ಲಾಕಲ್ಲಿ.
ಯಾವ ಬ್ಲಾಕಲ್ಲಿ ಸಿಗ್ತೀರಾ?
Next block,
Next block.
Block.
next block,
Next block box box ಅಲ್ಲಿ ಸಿಗ್ತೀವಿ next box.
block, block. Bye bye guys, see you.
Bye guys, all of you, bye.
Okay guys, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.
YouTube channel ಮಾಡಿ.